Hi friends, welcome to my channel. Bhagyalakshmi ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಫಸ್ಟು ಭಾಗ್ಯ, ಈ ಕಡೆ ಕಿಶನ್ನು ಆಸ್ಪತ್ರೆಯಲ್ಲಿ ಚಿಂತೆಯಿಂದ ಕೂತಿರ್ಬೇಕಾದ್ರೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದು ಹಿಡೀರಿ ಇದು ಕುಂಕುಮ ಅಂತ ಹೇಳಿದಾಗ, ಏನದಕ್ಕೆ ನೀವು ಪೂಜೆ ಹುಷಾರಾಗಬೇಕು ಅಂತ ಹೇಳಿ ದೇವ್ರ ಹತ್ರ ಹರಕೆ ಕೊಟ್ಟು ಕಟ್ಕೊಂಡಿದ್ದೀರಾ, ಏನು ಉರುಳು ಸೇವೆ ಮಾಡ್ತೀನಿ ಅಂತ ಕಟ್ಕೊಂಡಿದ್ದೀರಾ ಅಥವಾ ಏನಾದರೂ ಸೇವೆ ಮಾಡ್ತೀನಿ ಅಂತ ಹೇಳಿ ಕಟ್ಕೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ, ಹಾಗೇನಿಲ್ಲ ಕಿಶನ್, ಅವಳು ಹುಷಾರಾಗಲಿ ಸಾಕು ಅಂತ ಹೇಳಿ ಅರ್ಚನೆ ಮಾಡಿ ತೆಕ್ಕೊಂಬಂದಿದ್ದಷ್ಟೇ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಡಾಕ್ಟ್ರು ಹೋಗ್ತಾ ಇರ್ತಾರೆ. ಡಾಕ್ಟ್ರನ್ನ ನಡಿ ಕಿಶನ್, ಡಾಕ್ಟ್ರು ಹೋಗ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಇಬ್ಬರು ಹೋಗಿ ಪೂಜನ್ ಈಗ ಹೇಗಿದ್ದಾಳೆ ಅಂದಾಗ, ಈಗ ಅವರು ಪರವಾಗಿಲ್ಲ ಚೆನ್ನಾಗಾಗಿದ್ದಾರೆ ಅಂತ ಹೇಳಿದಾಗ, ನಮ್ಮನ್ನು ಬಿಡ್ತೀರಾ ನೋಡ್ಬೋದಾ ಅಂತ ಹೇಳಿದಾಗ, ಇಲ್ಲ ಸ್ವಲ್ಪ ಹೊತ್ತಿಗೆ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ, ಆಗ ಹೋಗಿ ಭೇಟಿ ಮಾಡಿ ಅಂತ ಹೇಳಿ ಹೋದಾಗ ಈ ಕಡೆ ಇಬ್ಬರಿಗೂ ತುಂಬ ಖುಷಿ ಆಗ್ತಾರೆ. ಆಗ ಅಂತೂ ಇಂತೂ ಪೂಜೆ ಸರಿ ಹೋದ್ಲು, ನಮ್ಮ ತನ್ವಿನೂ ಸರಿ ಹೋದರೆ ಸಾಕು ಅಂತ ಹೇಳಿ ಭಾಗ್ಯ ಹೇಳಬೇಕಾದ್ರೆ, ಅದಕ್ಕೆ ನಿಮಗೆ ಹೇಳೋ ವಿಚಾರನೇ ಮರ್ತುಬಿಟ್ಟೆ, ನಿನ್ನೆ ತನ್ವಿ ಬಂದಿದ್ಲು ಅಂತ ಹೇಳಿದಾಗ, ಏನು ನಿಜ ಹೇಳ್ತಾ ಇದೆಯಾ ಅಂದಾಗ, ಹೌದು ಅದಕ್ಕೆ, ಆದರೆ ಅವಳು ಮಾತಾಡಿದ್ದೆಲ್ಲ ನಿಮ್ಮ ಥರನೇ ಸೇಮು, ನೀವು ಹೇಗೆ ಧೈರ್ಯ ತುಂಬ್ತೀರಾ ಅವಳು ನೋಡಿದ್ರೆ ಹಾಗೆ ಅನಿಸ್ತು ಅಂತ ಹೇಳಿ ಈ ಕಡೆ ತನ್ವಿ ಬಗ್ಗೆನೂ ಹೇಳ್ತಾರೆ. ಈ ಕಡೆ ಆದಿ ಇರೋದು ನೋಡಿ ಅವ್ರ ತಂದೆ ಕೇಳ್ತಾರೆ, ಇದೇನಪ್ಪ ಆದಿ ನೀನು ಹೋಗ್ಲಿಲ್ವಾ ಯು ಎಸ್ ಎಗೆ ಅಂತ ಹೇಳಿದಾಗ, ಇಲ್ಲಪ್ಪ ನನಗೆ ಯಾಕೋ ಮನ್ಸು ಸರಿ ಇರಲಿಲ್ಲ, ತುಂಬ ಗೊಂದಲಗಳು ಆಗ್ತಾಯಿತ್ತು, ಹಾಗಾಗಿ ನಾನು ಹೋಗಲಿಲ್ಲ, ನಾನು ಹೋಗೋ ಬದಲು ಬ್ರದರನ್ನು ಕಳಿಸಿದ್ದೀನಿ ಅಂತ ಹೇಳಿದಾಗ, ಈ ಕಡೆ ಅವರು ಯಾರಿದು ಬ್ರದರ್, ಅವ್ರ ಬಗ್ಗೆ ನಾನು ಮಾಹಿತಿ ತಿಳ್ಕೊಬೇಕಲ್ಲ ಅಂತ ಹೇಳಿ ಫೋನ್ ಮಾಡಿ ಬ್ರದರ್ ಅಂದರೆ ಯಾರು ಅಂದಾಗ ತಾಂಡವ್ ಅಂತ ಹೇಳಿ ಅವರೇ ಮುಂಚೆಯಿಂದ ಇರೋದು, ಒಂದು ಪ್ರಾಜೆಕ್ಟು ಅವರಿಂದನೇ ನಮ್ಗೆ ಸಿಕ್ಕಿದ್ದು ಅಂತ ಹೇಳಿ ಆಫೀಸ್ನವರೊಬ್ಬರು ಹೇಳ್ತಾರೆ. ಈ ಕಡೆ ಅದೇ ತಂದೆ ನಂಗೆ ತಾಂಡವ್ ಅಂತ ಗೊತ್ತಿರೋದು ಒಬ್ಬರೇ, ಇವ್ರು ಯಾರು, ಇವ್ರ ಬಗ್ಗೆ ಮಾಹಿತಿ ಎಲ್ಲ ತಿಳ್ಕೊಬೇಕು ಅಂತ ಹೇಳಿ ಸುಮ್ಮನಾಗ್ತಾರೆ. ಇನ್ನೊಂದು ಕಡೆ ತನ್ವಿ ಮತ್ತು ಶ್ರೇಷ್ಠ ಇಬ್ಬರು ಮನೇಲಿ ಇರಬೇಕಾದ್ರೆ ಶ್ರೇಷ್ಠ ಅಂದ್ಕೊತಾಳೆ, ಹೇಗಿದ್ರೂ ತಾಂಡವಿಲ್ಲ ಮನೇಲಿ, ಅವ್ರು ಇದ್ದಿದ್ರೆ ಅವರೇ ಎಲ್ಲ ಕೆಲಸ ಮಾಡ್ತಾಯಿದ್ರು, ಆದರೆ ಈಗ ನನಗೆ ಮಾಡೋಕ್ಕಾಗಲ್ಲಲ್ಲ, ಹೇಗಿದ್ರು ನಮ್ಮ ಮನೇಲಿ ಒಬ್ಬಳು ಬಿಟ್ಟಿಯಾಗಿದ್ದಾಳಲ್ಲ, ಅವಳ ಕೈಯಲ್ಲಿ ಮಾಡಿಸ್ತೀನಿ ಅಂತ ಅಂದ್ಕೊಂಡು ಈ ಕಡೆ ಶ್ರೇಷ್ಠ ತನ್ವಿನ ಕರೀತಾಳೆ. ತನ್ವಿ ಬಂದ ತಕ್ಷಣ, ಪುಟ್ಟ ನೋಡು ನಾನು ನಿನ್ನೆ ಆಸ್ಪತ್ರೆಗೆ ಹೋಗಿದ್ದೆ ಅಂತ ಹೇಳಿದ ತಕ್ಷಣ ಇವಳು ತನ್ವಿ ಮನಸ್ಸಲ್ಲೇ ಅಂದ್ಕೊತಾಳೆ, ನಿನ್ನೆನಾ ಇವ್ರು ಹೋಗೇ ಇಲ್ವಲ್ಲ, ಮತ್ತೆ ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ಕೊಂಡು ಅವಳು ಮಾತು ಕೇಳ್ಬೇಕಾದ್ರೆ, ನಾನು ಹೋಗಿದ್ದೆ ಪುಟ್ಟ, ನಿಮ್ಮ ಅಜ್ಜಿ ಎಷ್ಟು ಬಾಯಿಗೆ ಬಂದಂಗೆ ಬೈದರು ಗೊತ್ತಾ, ಅಲ್ದಿರ ಕುಸುಮ ಅಜ್ಜಿ ಅಂತೂ ಅವಳಿಗೆ ಮಾನ ಮರ್ಯಾದೆ ಇಲ್ಲ, ಅವಳು ಮನೇಲಿ ಹೋಗಿ ಕೂತಿದ್ದಾಳೆ ಅಂದರು. ಸುನಂದ ಅಜ್ಜಿ ಅಂತೂ ಸೇರ್ಸೋದೇ ಇಲ್ಲ ಅವಳನ್ನ ಅಂತ ಹೇಳಿ ಎಲ್ಲರೂ ಚೆನ್ನಾಗಿ ಬೈದರು. ಹಾಗೆ ನಿಮ್ಮಮ್ಮ ಅಂತೂ ಆಫೀಸ್ನಲ್ಲೇ ಇದ್ದಾಳೆ, ಅವಳಿಗೆ ನಿನ್ನ ಕಂಡ್ರೆ ಪ್ರೀತಿನೇ ಇಲ್ಲ ಅಂತ ಹೇಳಿ ಅವರೆಲ್ಲರ ಬಗ್ಗೆ ಕಂಪ್ಲೇಂಟ್ ಹೇಳಬೇಕಾದ್ರೆ ಈ ಕಡೆ ತನ್ವಿ ಇವ್ರು ಯಾಕೆ ಇಷ್ಟು ಸುಳ್ಳು ಹೇಳ್ತಾ ಇದ್ದಾರೆ, ಆ ನಿನ್ನೆ ನಾನು ಹೋದಾಗ ಎಷ್ಟು ಪ್ರೀತಿಯಿಂದ ಎಲ್ಲ ಮಾತಾಡ್ಸಿದ್ರು ಅಂತ ಹೇಳಿ ನೆನೆಸ್ಕೊತಾ ಇರ್ತಾಳೆ. ಹಾಗೆ ಹಾಗಾದರೆ ಶ್ರೇಷ್ಠ ಆಂಟಿನೇ ನೀ ಇಷ್ಟೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂದರೆ ಇಷ್ಟು ದಿನ ಅವರೇ ಸುಳ್ಳು ಹೇಳಿದ್ರಾ ಅಂತ ಹೇಳಿ ಈ ಕಡೆ ಯೋಚನೆ ಮಾಡಬೇಕಾದ್ರೆ, ಪುಟ್ಟ ಈಗ ನಿಮ್ಮ ತಂದೆನೂ ಇಲ್ಲ ಮನೆ ಕೆಲಸ ಮಾಡೋಕ್ಕೆ, ನನಗೂ ಟೈರ್ಡಾಗಿ ಹೋಗ್ಬಿಟ್ಟಿದೆ, ಸುಸ್ತಾಗಿ ಹೋಗ್ಬಿಟ್ಟಿದೆ, ಇಬ್ಬರೂ ಹಂಚ್ಕೊಂಡು ಕೆಲಸ ಮಾಡೋಣ ನಡಿ ಅಂತ ಹೇಳಿದಾಗ ಈ ಕಡೆ ತನ್ವಿ ಏನೂ ಹೇಳೋಕ್ಕಾಗ್ದಿರ ಒಪ್ಕೊತಾಳೆ. ಅಡುಗೆ ಮನೆಗೆ ಹೋಗಿ ನೀನು ಪಾತ್ರೆ ಎಲ್ಲ ತೊಳೆದು ಬಿಡು ಒಂದು ಸ್ವಲ್ಪ, ನಾನು ರೂಮ್ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಹೋದಾಗ ಈ ಕಡೆ ಬೇಜಾರು ಮಾಡಿಕೊಂಡು ತನ್ವಿ ಆದರೂ ಮನೆ ಕೆಲಸ ಎಲ್ಲ ಮಾಡ್ತಾಯಿರ್ತಾಳೆ. ಹಾಗೆ ಶ್ರೇಷ್ಠ ಅಂದ್ಕೊತಾಳೆ, ರೂಮಿಗೆ ಹೋಗಿ ನಾನಂತೂ ಏನು ಕೆಲಸ ಮಾಡಲ್ಲ, ಆರಾಮಾಗಿ ಮಲ್ಕೊತೀನಿ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ. ಹಾಗೆ ಮಾರನೇ ದಿನ ತನ್ವಿ ಕಾಲೇಜಿಗೆ ರೆಡಿಯಾಗಿ ತಿಂಡಿ ಬಾಕ್ಸಿಗೆ ಹಾಕ್ಕೊಂಡು ಅವಳಿಗೂ ಕೊಟ್ಟು, ನನ್ನ ಬಿಟ್ಟು ಹೋಗ್ಬಿಡಿ, ನಾನು ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಅಂದ ತಕ್ಷಣ ಬಾಯ್ ಬಾಯ್ ತನ್ವಿ ಅಂತ ಹೇಳಿ ಹೊರಟೆ ಹೋಗ್ತಾಳೆ ಶ್ರೇಷ್ಠ. ಹಾಗೆ ಅವಳ ಮನಸ್ಸಲ್ಲಿ ನಾನೇ ಇವಳನ್ನ ಬಿಡಬೇಕು, ಎರಡು ದಿನ ಏನೋ ಬಿಟ್ಟರೆ ಅದನ್ನೇ ಸದರ ಮಾಡ್ಕೊಂಡಿದ್ದಾಳೆ ಅಂದ್ಕೊಂಡು ಹೊರಟೋಗ್ಬಿಡ್ತಾಳೆ. ಈ ಕಡೆ ತನ್ವಿ ಛೇ ಇದೇನಾಗೋಯ್ತು, ಇವ್ರನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಅಂತ ಹೇಳಿ ವಾಪಸ್ಸು ಹೊರಟೋಗ್ಬಿಡ್ತಾರೆ. ಈ ಕಡೆ ಕುಸುಮ ಅವರು ಆದಿಗೆ ಎಷ್ಟೇ ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ. ಮುಂಚೆನೇ ಭಾಗ್ಯ ಹೇಳ್ತಾ ಇಲ್ಲಿ ಯಾಕೋ ಒಂಥರ ಇದ್ದಾರೆ ಅಂತ ಹೇಳಿ, ಹಾಗಾಗಿ ನನ್ನ ದೋಸ್ತ ಆಗಿದ್ದಾರೆ ಅನ್ಸತ್ತೆ ಅಂತ ಹೇಳಿ ನಾನು ಎಷ್ಟೇ ಮೆಸೇಜ್ ಮಾಡಿದ್ರು ನೋಡ್ತಾರೆ, ರಿಪ್ಲೈ ಮಾಡಲ್ವಲ್ಲ, ಇಲ್ಲ ಇವತ್ತು ಏನಾದರೂ ಆಗಲಿ ನಾನು ಮಾತಾಡಲೇಬೇಕು ಅಂತ ಹೇಳಿ ಆದಿಗೆ ವಾಯ್ಸ್ ಮೆಸೇಜ್ ಕಳ್ತಾರೆ. ಫ್ರೆಂಡು, ನಾನು ನಿನ್ನ ಜೊತೆ ಮಾತಾಡಲೇಬೇಕು ಅರ್ಜೆಂಟು, ನೀನು ನನಗೆ ಸಿಗಲೇಬೇಕು, ನಿನಗೇನಾದ್ರು ಈ ಗೆಳತಿ ಮೇಲೆ ಸ್ವಲ್ಪ ಪ್ರೀತಿನಾರು ಇದ್ದರೆ ನೀನು ಸಿಗಲೇಬೇಕು ಅಂತ ಹೇಳಿ ಮೆಸೇಜ್ ಕಳಿಸ್ತಾರೆ. ಆದರೆ ಏನೂ ರಿಪ್ಲೈ ಬರಲ್ಲ. ಆಗ ಕುಸುಮ ಅವರು ಸೀದಾ ಅವನ ಆಫೀಸ್ ಹತ್ರ ಹೋಗಿ ನಾನು ಇವತ್ತು ಮಾತಾಡಲೇಬೇಕು ಅನ್ನೋ ನಿರ್ಧಾರದ ಮೇಲೆ ಹೋಗಿರ್ತಾರೆ. ಅಲ್ಲಿ ಸೆಕ್ಯೂರಿಟಿ ಅವ್ರನ್ನ ಒಳಗಡೆ ಬಿಡಲ್ಲ, ಹೊರಗಡೆನೇ ನಿಲ್ಲಿಸ್ತಾರೆ. ಇಲ್ಲ ನಾನು ನೋಡಲೇಬೇಕು ಅವ್ಳು ನನ್ನ ಫ್ರೆಂಡು ಅಂತ ಹೇಳಿ ಜಗಳ ಆಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆದಿ ಅದೇನದು ಗಲಾಟೆ ಅಂತ ಹೇಳಿ ಕರೆದು ಸೆಕ್ಯೂರಿಟಿನ ಕೇಳ್ತಾ ಇರಬೇಕಾದ್ರೆ ಕುಸುಮನ್ ನೋಡಿ, ಅಯ್ಯೋ ಫ್ರೆಂಡ್ ನೀವಾ, ಬನ್ನಿ ಬನ್ನಿ ಒಳಗಡೆ, ಅದ್ಯಾಕೆ ಫ್ರೆಂಡ್ ಅಲ್ಲೇ ನಿಂತ್ಬಿಟ್ರಿ, ಯಾಕೆ ಕೇಳತ್ತಿ ಅಂತ ಹೇಳಿದಾಗ ಅವರು ನೋಡಿದ್ಯಾ ಇವ್ರು ನಮ್ಮ ಫ್ರೆಂಡು ಅಂದರೆ ನೀನು ಒಪ್ಪಲಿಲ್ಲಲ್ಲ ಅಂತ ಹೇಳಿ ನಗ್ತಾರೆ. ನಿನ್ನನ್ನೇ ಮಾತಾಡಿಸ್ಬೇಕು ಅಂತ ಹೇಳಿ ಬಂದೆ ಫ್ರೆಂಡು ಅಂದಾಗ ಬಾ ಗೆಳತಿ ಕುತ್ಕೋ ಅಂತ ಹೇಳಿ ಈ ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ತನ್ವಿ ಕಾಲೇಜು ಮುಗಿಸ್ಕೊಂಡು ಸಂಜೆ ಶ್ರೇಷ್ಠನಿಗೆ ಫೋನ್ ಮಾಡಿದಾಗ ಶ್ರೇಷ್ಠ ಅವರ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ತಾ ಇರ್ತಾಳೆ, ಕುಡಿತಾ ಇರ್ತಾಳೆ, ಡ್ರಿಂಕ್ ಮಾಡ್ತಾ ಇರ್ತಾಳೆ. ಆದರೆ ತನ್ವಿ ಫೋನು ಎರಡು ಮೂರು ಸತಿ ಕಟ್ ಮಾಡಿದಾಗ ಮತ್ತೆ ತನ್ವಿ ಫೋನ್ ಮಾಡ್ತಾಳೆ. ಫೋನ್ ರಿಸೀವ್ ಮಾಡಿ, ಈ ಶ್ರೇಷ್ಠ ಆಂಟಿ ನಾನು ಬರ್ತೀರಾ ಪಿಕಪ್ ಮಾಡೋಕ್ಕೆ ಅಂತ ಕೇಳಿದಾಗ, ಇಲ್ಲ ನಾನು ಬರೋಕ್ಕಾಗಲ್ಲ ನೀನು ಹೋಗು ಅಂತ ಹೇಳಿ ಕಟ್ ಮಾಡ್ತಾಳೆ. ತನ್ವಿ ಕಟ್ ಮಾಡು, ನನ್ನ ಕೆಲಸ ಇದೆ, ನಾನು ಬರೋಲ್ಲ ಅಂತ ಹೇಳಿ ಫೋನನ್ನು ಕೆಳಗಡೆ ಇಡ್ತಾಳೆ. ಆದರೆ ಫೋನ್ ಕಟ್ಟಾಗಿರಲ್ಲ.
ತನ್ವಿ ಇನ್ನೂ ಇದು ಮಾಡಬೇಕಾದ್ರೇ ಇದೇನಿದು ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ಅಂತ ಹೇಳಿ ಮತ್ತೆ ಕಿವಿ ಹತ್ರ ಇಟ್ಕೊಂಡಾಗ ಅವ್ರ ಫ್ರೆಂಡ್ಸು ಯಾರೇ ಅದು ಅಂದಾಗ, ಅಯ್ಯೋ ನಮ್ಮನೇಲಿ ಒಬ್ಳು ಬಂದಿದ್ದಾಳೆ ಕಣೆ, ಏ ಏನು ಹೇಳಿದ್ರು ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿ ತನ್ವಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾಳೆ. ತನ್ವಿ ಅದನ್ನು ಕೇಳಿಸ್ಕೊಂಡು ತುಂಬ ಬೇಜಾರಾಗ್ತಾಳೆ. ಅಂದರೆ ಇವ್ರು ಇಷ್ಟು ದಿನ ತೋರಿಸಿದ್ದೆಲ್ಲ ಬರೀ ನಕಲಿ ಪ್ರೀತಿ ಅಂತ ಹೇಳಿ ಅಂದ್ಕೊತಾಳೆ. ಮುಂದಿನ ಸಂಚಿಕೆಗಳಲ್ಲಿ ತನ್ವಿ ವಾಪಸ್ಸು ಅವರ ತಾಯಿ ಹತ್ರ ಹೋಗೋದನ್ನ ತೋರಿಸ್ತಾ ಇದ್ದಾರೆ. ಏನೇನು ಬದಲಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.